ಇನ್ನು ಈ ಒಂದು ಸ್ಯಾರಿಯಲ್ಲಿ ನೋಡಿ, ಇವತ್ತಿನ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ತುಂಬಾ ಈ ಒಂದು ಸ್ಯಾರಿಯಲ್ಲಿ ಹೈಲೈಟೇನೆ ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಅಂತ ಹೇಳ್ಬೋದು. ಇದೆಲ್ಲ first copy of Mysore silk sarees ಆಗಿರುತ್ತೆ. ಇಷ್ಟು ಎಂಬ್ರಾಯ್ಡ್ರಿ ವರ್ಕ್ ಓವರ್ ಆಲ್ ಸ್ಯಾರಿಗೆ ಬಂದಿದೆ ನಿಮ್ಗೆ. ಈ ರೀತಿ ಕೆಳಗಡೆ ಪಾರ್ಟ್ ಫುಲ್ ಎಂಬ್ರಾಯ್ಡ್ರಿ ವರ್ಕ್ ಬಂದಿರುವಂತ ಸ್ಯಾರಿ ನಾವು ತುಂಬಾ ಅಂದ್ರೆ ತುಂಬಾ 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 ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಆಕ್ಚುಲಿ ಇದೆಲ್ಲ ಈಗ ನ್ಯೂ ಟ್ರೆಂಡಿಂಗ್ ಆಗಿ ನಡೀತಿರುವಂಥ saree ಮೈಸೂರು ಸಿಲ್ಕ್ ಅಲ್ಲಿ ಆಕ್ಚುಲಿ ಎಂಬ್ರಾಯ್ಡ್ರಿ ವರ್ಕ್ ಮತ್ತೆ ಕಟ್ ವರ್ಕ್ ಬಂದಿರುವಂತ saree. ಈಗಂತೂ ಪ್ಯೂರಲ್ಲೂ ತುಂಬಾ ಟ್ರೆಂಡಿಂಗ್ ಆಗಿದೆ. ಅದನ್ನೇ ಕಾಪಿ ಮಾಡಿರುವಂತ ಫಸ್ಟ್ ಕಾಪಿ ಅಂತಾನೆ ಹೇಳ್ಬೋದು. First copy of Mysore silk ಅಂತಾನೆ ಹೇಳ್ಬೋದು, ಸೆಮಿ ಅಂತ ಹೇಳೋದಕ್ಕಿಂತ. ಯಾಕಂತಂದ್ರೆ ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ. ಫ್ಯಾಬ್ರಿಕ್ ಕ್ವಾಲಿಟಿ ಆಗಿರ್ಬೋದು. ಆಕ್ಚುಲಿ ಫ್ಯಾಬ್ರಿಕ್ ಪ್ರೀಮಿಯಂ ಕ್ವಾಲಿಟಿ ಇಲ್ಲ ಅಂತ ಅಂದ್ರೆ ಈ ರೀತಿ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇಷ್ಟು ಇಷ್ಟು ತಿಕ್ಕಾಗಿ ಈ ರೀತಿ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಅಂದ್ರೆ ಫ್ಯಾಬ್ರಿಕ್ ಕೂಡ ತುಂಬಾ ಚೆನ್ನಾಗಿದ್ರೆ ಮಾತ್ರ ಈ ಒಂದು ಎಂಬ್ರಾಯ್ಡ್ರಿ ಮಾಡೋದಕ್ಕಾಗತ್ತೆ. ಯಾಕಂತಂದ್ರೆ ನಿಮ್ಗೊಂದು ಇನ್ಫಾರ್ಮೇಶನ್ ಗೊತ್ತಿರಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಫ್ಯಾಬ್ರಿಕ್ ಮತ್ತೆ ಎಂಬ್ರಾಯ್ಡ್ರಿ ವರ್ಕ್ನ ನೀವು ಡೀಟೇಲಿಂಗ್ ಆಗಿ ನೋಡಿ. ಸೇಮ್ ಪ್ಯೂರ್ ಅಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿನೇ ಪ್ಯೂರ್ ಮೈಸೂರು ಸಿಲ್ಕ್ಗೂ ಇದೇ ರೀತಿನೇ ಮಾಡ್ತಾರೆ ಎಂಬ್ರಾಯ್ಡ್ರಿ ವರ್ಕ್. ಮತ್ತೆ ನೋಡಿ ಇಲ್ಲಿ ಕಟ್ ವರ್ಕ್ ಕೂಡ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ಸ್. ಮತ್ತೆ ಬಾರ್ಡರ್ ನೋಡಿ, ಈ ರೀತಿಯಾದಂಥ ಬಾರ್ಡರ್ ಬಂದು ಇಲ್ಲಿ ಸ್ಮಾಲ್ ಬೆಂಟೆಕ್ಸ್ ಬಾರ್ಡರ್ ಕೂಡ ಬಂದಿದೆ. ಮತ್ತೆ ಮೇಲ್ಗಡೆ ಸ್ಮಾಲ್ ಬಾರ್ಡರ್, ಈ ರೀತಿಯಾದಂಥ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ನೋಡಿ. ಈ ರೀತಿಯಾದಂಥ ಪಲ್ಲು ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಚಿಕ್ಕ ಪಲ್ಲು, ತುಂಬಾ ಬ್ಯೂಟಿಫುಲ್ ಆಗಿರುವಂತ saree. ಇನ್ನ ನೋಡಿ ಓವರ್ ಆಲ್ saree ಲುಕ್, ಕೆಳಗಡೆ ಫುಲ್ಲು ಸ್ಯಾರಿಗೆ ನೋಡಿ ಈ ರೀತಿ ಎಂಬ್ರಾಯ್ಡ್ರಿ ವರ್ಕ್ ಬಂದಿದೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದು ನ್ಯೂ ಪ್ಯಾಟರ್ನ್ ಮತ್ತೆ ಬಜೆಟ್ ಫ್ರೆಂಡ್ಲಿ ಪ್ರೈಸಿಗೆ ಕೂಡ ನಾವು ಕೊಡ್ತಾ ಇದೀವಿ. ಈ ರೀತಿಯಾಗಿ ಇಷ್ಟೊಂದು ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂದ್ರೆ ನಿಜ ತುಂಬಾ ಕಾಸ್ಟ್ಲಿ ಆಗುತ್ತೆ. ಬಟ್ ನಾವೊಂದು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ sarees ನ ಕೊಡ್ತಾ ಇದೀವಿ. ಈ ಒಂದು sarees ಎಲ್ಲ thousand seven ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಆಫರ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಾವು ನಿಮ್ಗೆ ಕೊಡ್ತಾ ಇದೀವಿ. ಆಕ್ಚುಲಿ Thousand seven ninety nine rupees ಜಾಸ್ತಿ ಆಗುತ್ತೆ ಅಂತ ಏನಾದರೂ ನೀವು ಥಿಂಕ್ ಮಾಡ್ತಿದ್ರೆ ಈ ಒಂದು ಸ್ಯಾರಿನ ರಿಯಲ್ ಆಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಹೇಗೆ ಕಾಣಿಸ್ತಿದ್ಯೋ ವಿಡಿಯೋದಲ್ಲಿ ನನಗೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಂತೂ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಪ್ರೀಮಿಯಂ ಇದೆ, ಮತ್ತೆ ಆ ಒಂದು ಪ್ರೈಸ್ಗೆ ತುಂಬಾ ವರ್ತ್ ಅಂತ ಹೇಳ್ಬೋದು. ಆಕ್ಚುಲಿ ಈ ಒಂದು sarees ಎಲ್ಲ ಟೂ ತೌಸಂಡ್ ಎಬೋನೇ ಆಕ್ಚುಲಿ ಸೇಲ್ ಮಾಡ್ತಾ ಇರೋದು. ನಾವು ನಮ್ಮ ಮಣಿದೀಪ ಫ್ಯಾಷನ್ಸ್ ಅಲ್ಲಿ ಆಲ್ಮೋಸ್ಟ್ ಎಲ್ರಿಗಿಂತ ನಾವು ರೀಸನಬಲ್ ಇಟ್ಟೇ ಇರ್ತೀವಿ. ನಮಗೆ ಎಷ್ಟು ರೀಸನಬಲ್ ಕೊಡೋದಿಕ್ಕೆ ಸಾಧ್ಯನೋ ಅಷ್ಟು ನಾವು ಕೊಡೋದಿಕ್ಕೆ ಟ್ರೈ ಮಾಡ್ತೀವಿ. ಈ ರೀತಿಯಾದಂಥ ಎಂಬ್ರಾಯ್ಡ್ರಿ ವರ್ಕ್ ಇರುವಂಥ sarees ಅಂತೂ ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಿಮಗೆ ಸಿಗೋದು ತುಂಬಾ ಕಷ್ಟ ಅಂತಾನೆ ನಾನು ನಿಮಗೆ ಹೇಳ್ತೀನಿ. ಯಾಕಂತ ಅಂದ್ರೆ ನಾವು ನಿಮಗೆ ಕೊಡ್ತಾ ಇರೋದೇ ಬಜೆಟ್ ಫ್ರೆಂಡ್ಲಿ, ಸೊ ಅದಕ್ಕೋಸ್ಕರ. ಇನ್ನು ಈ ಒಂದು ಸ್ಯಾರಿಗೆ ಬ್ಲೌಸು ಆಕ್ಚುಲಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಈ ರನ್ನಿಂಗ್ ಅಂತ ಅಂದ್ರೆ ಈಗ ಆಕ್ಚುಲಿ ಒಂದು saree ಪೀಕಾಕ್ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ಪೀಕಾಕ್ ಬ್ಲೂ ಅಲ್ಲೇನೆ ಸೇಮ್ ರನ್ನಿಂಗ್ ಬ್ಲೌಸ್ ಬಂದು ಪ್ಲೈನ್ ಬಾರ್ಡರ್ ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ರೆಡ್ ಕಲರ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲರ್ಸ್ ಇದೆ. ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, ಎಲ್ಲ ಸೂಪರ್ ಆಗಿದೆ. Actually same pure Mysuru silk ಅಲ್ಲಿ ಯಾವ್ಯಾವ ಕಲರ್ಸ್ ಬರುತ್ತೋ ಅದೇ ರೀತಿಯಾದಂಥ ಕಲರ್ಸು. ಕ್ವಾಲಿಟಿಯ ಬಗ್ಗೆ ಅಂತೂ ಯಾವುದೇ ಕಾರಣಕ್ಕೂ ಮಾತಾಡೋ ಹಾಗೆ ಇಲ್ಲ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಥಿಕ್ನೆಸ್ಸು ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಥಿಕ್ನೆಸ್ಸು ಅಷ್ಟೇ ಈಗ one twenty one forty G S M ಬರುತ್ತಲ್ವಾ, ಅಷ್ಟು ಥಿಕ್ನೆಸ್ ಇದೆ. ಅಷ್ಟು ಥಿಕ್ನೆಸ್ ಇಲ್ಲ ಅಂತಂದ್ರೆ ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಷ್ಟು ಥಿಕ್ನೆಸ್ ಇರುವಂತ saree, ಕಲರ್ ಕಾಂಬಿನೇಷನ್ಸ್ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಸ್ಯಾರಿಗೆ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಅಂದ್ರೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ರೆಡ್ ಅಂದ್ರೆ ರೆಡ್ ಕಲರ್ ಅಲ್ಲೇನೆ ಬ್ಲೌಸ್ ಬರುತ್ತೆ, ಮತ್ತೆ ಈ ರೀತಿಯಾದಂತ ಜರಿ ಬಾರ್ಡರ್ ಬರುತ್ತೆ. ಬ್ಲೌಸ್ಗೆ ಈ ಒಂದು ಎಂಬ್ರಾಯ್ಡ್ರಿ ವರ್ಕ್ ಬರೋದಿಲ್ಲ. ಈ ರೀತಿಯಾದಂತ ಜರಿ ಬಾರ್ಡರ್ ಪ್ಲೈನ್ ಫ್ಯಾಬ್ರಿಕ್ ಬರುತ್ತೆ. ಇನ್ನು ಈ ಒಂದು ಸ್ಯಾರಿಗೆ ಪಲ್ಲು, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಚೀಟ್ ಪಲ್ಲು ಬರುತ್ತೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸಿ ಬ್ಲೂ ಕಲರ್. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಈಗ ಲೈಟ್ ಕಲರ್ ಯಾರೆಲ್ಲ like ಮಾಡ್ತೀರಾ ಅವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಸಿ ಬ್ಲೂ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಈ ಒಂದು ಕಲರು ಆಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿದೆ, ಒಂದು ಡಿಫ್ರೆಂಟ್ ಆಗು ಇದೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಈ ಒಂದು ಕಲರ್ ಎಷ್ಟೊಂದು ಜನದ ಹತ್ರ ಇರೋದಿಲ್ಲ, ಒಂದು ರೇರ್ ಕಲರ್ ಅಂತಾನೆ ಹೇಳ್ಬೋದು. ಬಟ್ ಈ ರೀತಿಯಾದಂತ ಕಲರ್ ಕಾಂಬಿನೇಷನ್ಸ್ಗೆ ನೋಡಿ ಈ ರೀತಿಯಾದಂತ ಬೇರೆ ಮಲ್ಟಿ ಕಲರ್ಸ್ ಅಲ್ಲಿ ಎಂಬ್ರಾಯ್ಡ್ರಿ ಬಂದಿರೋದ್ರಿಂದ ನೀವು ಬ್ಲೌಸ್ ಕೂಡ ಬೇರೆ ಬ್ಲೌಸ್ನ ನೀವು ಮ್ಯಾಚ್ ಮಾಡ್ಬೋದು, ಆ ಆಪ್ಷನ್ ಕೂಡ ಇದೆ. ಇಲ್ಲ ಅಂತಂದ್ರೆ ಈ ಒಂದು ಸ್ಯಾರಿಯಲ್ಲೂ ಕೂಡ ಬ್ಲೌಸ್ ಬಂದಿದೆ, ಆ ಒಂದು ಬ್ಲೌಸ್ನ ಕೂಡ ನೀವು ಸ್ಟಿಚ್ ಮಾಡಿಸ್ಕೋಬಹುದು. ಇನ್ನು ಈ ಒಂದು ಸ್ಯಾರಿಯಲ್ಲಿ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬ್ಲೌಸ್ ಬರುತ್ತೋ ಸೇಮ್ ಅದೇ ರೀತಿ ಬ್ಲೌಸ್, ಪಲ್ಲು ಕೂಡ ಸೇಮ್ ಅದೇ ರೀತಿ ಬರುತ್ತೆ. Thousand seven ninety nine rupees ಆಗುತ್ತೆ ಈ ಒಂದು saree. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ನೇವಿ ಬ್ಲೂ ಅಲ್ಲಿ ಅವೈಲಬಲ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ saree ನೋಡಿ, ಒಂಥರ ಪರ್ಪಲ್ ಅಂಡ್ ನೇವಿ ಬ್ಲೂ ಎರಡು ಮಿಕ್ಸ್ ಅಂತಾನೆ ಹೇಳ್ಬೋದು.
ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿರುವಂತ ವರ್ಕ್ ನೋಡಿದ್ರೇನೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ವರ್ಕ್ ಆಗಿರ್ಬೋದು, saree ಆಗಿರ್ಬೋದು, ಎಲ್ಲಾನು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಇನ್ನು ಈ ಒಂದು ಸ್ಯಾರಿಗೆ ನೋಡಿ ಈ ರೀತಿಯಾದಂತ ಸರಿ ಬಾರ್ಡರ್ ಸೇಮ್ ಈಗ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬಾರ್ಡರ್ ಇದೆಯೋ ಅದೇ ರೀತಿ ಬಾರ್ಡರ್ ಮತ್ತೆ ಪಲ್ಲು ಮತ್ತೆ ಬ್ಲೌಸ್ ಕೂಡ ಸೇಮ್ ಬರುತ್ತೆ. ಇನ್ನು ಇವತ್ತು ನಾನು ತೋರಿಸಿರುವಂತ ಕಲೆಕ್ಷನ್ಸ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ನಮ್ಮ ನಂಬರ್ ಹಾಕಿರ್ತೀವಿ, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯವಾಗಿ Booking ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈಗ ನೀವು ಹಳುಬ್ರೆಲ್ಲ Booking ಮಾಡ್ಕೋತಾ ಇದ್ದೀರಾ, ಈಗ ಹೊಸಬ್ರಿಗೆ ಡೌಟ್ ಇರುತ್ತೆ ಅಲ್ವಾ, ಇವ್ರಿಗೆ ನಾವು ಪೇಮೆಂಟ್ ಮಾಡಿದ್ರೆ ಇವ್ರು ನಮ್ಗೆ ಆಕ್ಚುಲಿ ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಇವ್ರು ನಮ್ಗೆ ಪ್ರಾಡಕ್ಟ್ಸ್ ನ ಕಳಿಸ್ತಾರಾ ಇಲ್ವಾ ಅಂತ. ನಿಮ್ಗೆ ಆ ರೀತಿಯಾದಂತ ಯಾವುದೇ ರೀತಿಯಾದಂತ ಡೌಟ್ ಬೇಡ, ನಾವು ನಿಮ್ಗೆ ಕೊರಿಯರ್ನ ತಲುಪಿಸೇ ತಲುಪಿಸ್ತೀವಿ ಅಂತ ನಾನು ಹೇಳ್ತೀನಿ. ಇನ್ನು ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ಬೇಕಿದ್ರೆ ಗೂಗಲ್ ಅಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ ನೋಡಿ, ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ನಮ್ದು ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಿದೀವಿ ಪ್ರತಿಯೊಂದು ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಆಕ್ಚುಲಿ ನಾವು ಓಪನಿಂಗ್ ವಿಡಿಯೋ ನೀವು ಮಸ್ಟ್ ಅಂಡ್ should ಆಗಿ ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ನೀವು ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನೆಲ್ನ subscribe ಮಾಡೋದು ಮಾತ್ರ ಮರಿಬೇಡಿ. Thank you.